ಹಲೋ, ಹಾಂ ಸರ್, ಡಾಕ್ಟರ್ ಸುನಿಲ್ ಕುಮಾರಾ?
ಹೌದು ಸರ್, ತಾವು?
ಹಾಂ ಸರ್, ಅದೇ ನಿಮ್ಮ ನಂಬರ್ ನನ್ನ ಹತ್ರ ಸೇವ್ ಆಗಿತ್ತು.
ಯಾರು ಗೊತ್ತಾಗಲ್ಲ ಸರ್?
ಅದು ಡಾಕ್ಟರ್ ಸರ್, ನೀವು ಸಪ್ತಗಿರಿಲಿ ಇರೋದಲ್ಲ?
ಹೌದು ಸರ್.
ಹಾಂ ಸರ್, ಇದು ಸರ್ ಕಿಡ್ನಿ ಯಾರಾದರೂ ತಗೊಂತಾರ ಕಿಡ್ನಿ?
ಕಿಡ್ನಿ?
ಅದು ಇವಾಗ ಕಿಡ್ನಿ ಇವಾಗ ಅದೇ ಇವಾಗ ಕಿಡ್ನಿ ಬೇಕಾದರೆ ಯಾರಾಗಾದ್ರು ಕೊಡ್ಬೋದಾಗಿತ್ತು, ಆ ಥರ ಯಾರು ತಗೊಂತಾರ ಸರ್?
ಯಾರ್ದು?
ಅದೇ ನಂದೇ ಕೊಡೋಣ ಅಂತೀನಿ ಸರ್. ಅದೇ ಅಮೌಂಟ್ ಬೇಕಾಗಿತ್ತು ನಾವು, ಅದಕ್ಕೆ ಅಮೌಂಟ್.
ಎಷ್ಟು ವಯಸ್ಸು?
ಸರ್, ನನಗೆ ಈಗ 35. ಅದೇ ಅದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದು?
35. ಮದ್ವೆ ಆಗಿದೆಯಾ?
ಹಾಂ ಸರ್, ಮದುವೆ ಆಗಿದೆ.
ಮಕ್ಕಳು?
ಸರ್, ಮಕ್ಕಳು ಒಂದಿದೆ, ಮಗು ಒಂದು ಗಂಡು ಮಗು.
ಇದು ಯಾಕೆ ಕಿಡ್ನಿ ಇದು ಅಂತ ಕೊಡ್ಬೇಕಂತ?
ಅದೇ ಸರ್, ಇದು ದುಡ್ಡಿಗೆ ಸ್ವಲ್ಪ ಕಷ್ಟ ಆಗಿತ್ತು ಸರ್. ಒಂದು ಕಿಡ್ನಿಲಿ ಇರ್ಬೋದಲ್ಲ ನಾವು? ಏನು ಪ್ರಾಬ್ಲಮ್ ಆಗಲ್ಲ?
ಆ ಕಿಡ್ನಿನ ಹೋದ್ರೆ ಏನ್ ಮಾಡ್ತೀರಾ?
ಅಂದ್ರೆ ಅದೇ ಸರ್, ಒಂದ್ರಲ್ಲಿ ಇರ್ಬೋದಲ್ಲ, ಒಂದ್ರಲ್ಲೇ?
ಎಲ್ಲ ಇರ್ಬೋದು.
ಹಾಂ ಸರ್.
ಅಕಸ್ಮಾತ್ ಆ ಕಿಡ್ನಿಗೆ ಆದ್ರೆ ಏನ್ ಮಾಡ್ತೀರಾ ಅವಾಗ?
ಅದಕ್ಕೆ ಸರ್ ನಿಮ್ಗೆ ಕೇಳಕ್ ಫೋನ್ ಮಾಡಿದೆ ಒಂದ್ಸರಿ ಸರ್. ಅದೇ ಒಂದ್ಸತಿ ಸಪ್ತಗಿರಿಗೆ ಬಂದಿದ್ದೆ ನಾನು.
ಹ್ಮ್.
ನಿಮ್ಮ ನಂಬರ್ ಇಸ್ಕೊಂಡಿದ್ದೆ ನಾನು.
ಯಾರ ಕಡೆಯಿಂದ?
ನಾವಲ್ಲೇ ಸಪ್ತಗಿರಿ ಬರೋದು ತೋರ್ಸಕ್ಕೆ, ಏನಾದ್ರು ತೋರ್ಸಕ್ ಅಲ್ಲೇ ಬರೋದು. ಆವಾಗ ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ನಾನು.
ಇದು ಮನೇಲಿ ಏನಾರಲ್ವಾ ಈ ತರ ಇದು ಮಾಡಿದ್ರೆ?
ಅದೇ ಮನೇಲಿ ಬೈತಾರೆ, ಏನ್ ಅದೇ ಗೊತ್ತಿಲ್ಲ ಸರ್. ಸರ್, ಎಷ್ಟಾಗ್ಬೋದು ಅದು ಒಂದು ಅಮೌಂಟ್ ಅದು?
ಆ?
ಅಮೌಂಟು ಇವಾಗ ಅದು ಕೊಟ್ರೆ ಎಷ್ಟು ಕೊಡ್ಬೋದು ಸರ್ ಅದು?
ಇಲ್ಲ, ನನಗ್ ಗೊತ್ತಿಲ್ಲಲ್ಲ ನಿಮ್ದೇನಿದೆಯೋ ಅಂತ.
ಅದೇ ಮನೆಗೆ ಗೊತ್ತಾಗ್ದಂಗೆ ಕೊಡ್ಬೇಕಷ್ಟೇ ಸರ್.
ಮನೆಗೆ ಹತ್ತಂಗ್ ಕೊಟ್ರೆ?
ಅದೇ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ನಾನು ನನ್ನ ಫ್ರೆಂಡ್ಗೂ ಫೋನ್ ಮಾಡಿದ್ದೆ, ನವೀನ್ ಅಂತ, ನನ್ನ 10th friend. ಅವನು ದಾವಣಗೆರೆ ಇದ್ದಾನೆ, ಅವನು ಸರ್ಜರಿ ಇವಾಗ ಟ್ರೈನಿಂಗ್ ಹೋಗ್ತಾ ಇದ್ದಾನೆ. ಅವನು ಮಾಡಿದೆ, ನನಗೆ ಗೊತ್ತಿಲ್ಲ ಅಂದ. ಆಮೇಲೆ ನಿಮಗೆ ಮಾಡಿದೆ ನಾನು. ಏನ್ ಮಾಡೋದು, ನಾವಿಲ್ಲೇ ಇರೋದು ಚಿಕ್ಕಬಾಣಾವರದಲ್ಲೇ.
ಏನ್ ಓದಿರೋದ್ ನೀವು?
ಸರ್, ನಂದು BSc fail ಆಗಿದೆ. ನಾನು ಇವಾಗ ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಇದು ಸರ್ ಎಂ ವಿಶ್ವೇಶ್ವರಯ್ಯ ಸ್ಕೂಲು, ಸಿಟಿಯಲ್ಲಿ.
ಯಾರ್ ಕೊಟ್ರ ಐಡಿಯಾ ಇದನ್ನ?
ಅಂದ್ರೆ ನಾನು ಅದೇ ಒಂದು ಎರಡು ವರ್ಷದ ಹಿಂದೆನೆ ಇತ್ತು. ಅವಾಗ ಇನ್ನ ಮಗು ಆಗಿರಲಿಲ್ಲ ನನಗೆ. ಇವಾಗ ನನ್ನ ಮಗುನ್ಗೆ 1.5 ಇಯರ್ಸ್. ಆಮೇಲೆ ನೋಡೋಣ ಅಂತ ನಾನು ಸುಮ್ಮನಾಗಿದೆ. ಅದ್ ಹೆಂಗೆ ಸರ್, ಕೊಡ್ಬೋದಾ ಹೆಂಗೆ? ಒಂದ್ರಲ್ಲಿ ಇರ್ಬೋದು ಅಂದ್ರೆ ನಾನು ಕೊಡ್ಬೋದು.
ನಿಮ್ಗೆ ಯಾರು ಹೇಳಿದ್ರು ಒಂದ್ರಲ್ಲಿ ಇರ್ಬೋದು ಅಂತ?
ಅದೇ ಸರ್, ನಾನು ಇದ್ರಲ್ಲೆಲ್ಲ ಗೂಗಲ್ ಎಲ್ಲ ನೋಡಿದೆ, ಗೂಗಲ್ ಮಾಡಿ ನೋಡಿದೆ.
ಅದೇ ನೀವು ಓಕೆ ಅಂದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಏನು ಪರವಾಗಿಲ್ಲ.
ಎಷ್ಟಕ್ಕೆ ಕೊಡ್ಬೋದು ನೀವು?
ಅದೇ ಗೊತ್ತಿಲ್ಲ ಸರ್, ರೇಟ್ನೆಲ್ಲ ನಾನು ಚೆಕ್ ಮಾಡಿದೆ ಅದರಲ್ಲಿ 7 to 10 lakhs ಇತ್ತು ಅದರಲ್ಲಿ. ನಾನು ಗೂಗಲ್ ಮಾಡಿ ನೋಡಿದೆ ಇವಾಗ.
ಹ್ಮ್
ಕೊಡ್ಬೋದು ಅಂದ್ರೆ ಇದು ಮಾಡ್ಬೋದು ಸರ್. ಅದೇ ಮನೆಗೆ ಗೊತ್ತಾಗ್ದಂಗೆ ಕೊಡ್ಬೇಕಷ್ಟೇ.
ಹ್ಮ್. ಇದು ಕೊಡೋದು ಇದೆಯಲ್ಲ, ಕಾನೂನು ಅಪರಾಧ ಇದು.
ಹಾಂ ಸರ್. ಅಪರಾಧನ ಇದು?
ನೀ ಕೊಡೋದು ಅಪರಾಧ, ತಗೊಳ್ಳೋದು ಅಪರಾಧ.
ಹಾಂ ಹಾಂ
ಈ ಕೊಟ್ಟವನ್ಗೆ 10 ವರ್ಷ ಶಿಕ್ಷೆ, ತಗೊಂಡವನ್ಗೆ 20 ವರ್ಷ ಶಿಕ್ಷೆ.
ಹಾಂ. ಓ ಹಾಂ.
ಜೈಲಲ್ಲಿ ಕೊಳಿಬೇಕು ಇಬ್ರು.
ಅಯ್ಯೋ, ನಿಜ ಗೊತ್ತಿಲ್ಲ ಸರ್ ನನಗೆ.
ಯಾರ್ ನಿಮ್ಗೆ ನಂಬರ್ ಕೊಟ್ರಿ ಈ ತರದ್ದು?
ಅಂದ್ರೆ ಈ ತರ ಕೇಳಕ್ಕೆ ನನ್ಗೆ, ಅಂದ್ರೆ ನಿಮ್ ನಂಬರ್ ಫಸ್ಟೇ ಸೇವ್ ಆಗಿತ್ತು ನನ್ನ ಹತ್ರ.
ಏನಂತ ಸೇವ್ ಆಗಿದೆ?
ಡಾಕ್ಟರ್ ಸುನಿಲ್ ಕುಮಾರ್ ಅಂತ.
ಮುಂದೆ ಏನಿದೆ?
Infinix Hot 60 i.
ಇದೆ.
ಅಷ್ಟೇ ಅಷ್ಟೇ.
ಹ್ಮ್
ಅಂದ್ರೆ ನನಗೆ ಗೊತ್ತಿಲ್ಲ ಸರ್, ಇದು ಅಪರಾಧ ಅಂತ ಗೊತ್ತಿಲ್ಲ ನನ್ಗೆ.
ಹ್ಮ್.
ಅಂದ್ರೆ ಕೊಡಕ್ಕಾಗಲ್ಲ ಇವಾಗ.
ನೀವು ದಾನ ಮಾಡ್ಬೋದು ಯಾರಿಗೆ?
ಅಂದ್ರೆ ಹಾ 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 ಹಾ.
ಹತ್ತಿರ ಸಂಬಂಧಿಗೆ. ಹೊರತಾಗಿ ನೀವು ಯಾರಿಗಾದ್ರೂ ಮಾರಾಟ ಮಾಡೋದಾಗ್ಲಿ ಇದ್ ಮಾಡೋದಾಗ್ಲಿ ಕಾನೂನು ಪ್ರಕಾರ ಅಪರಾಧ, ಜೈಲ್ ಶಿಕ್ಷೆ ಇದು.
ಹ್ಮ್ ಹ್ಮ್. ಓ.
ಇಬ್ರು ಜೈಲಲ್ಲಿ ಕಳಿಬೇಕು. ಯಾರು? ಕೊಟ್ಟವನು, ತಗೊಂಡವನು.
ಹಾ.
ಕೊಟ್ಟವನು 10 ವರ್ಷ ಆದ್ರೆ ತಗೊಂಡವನು 20 ವರ್ಷ.
ಓ, ನಿಜ ಗೊತ್ತಿಲ್ಲ ಸರ್ ಅದು ಈ ತರ.
ಯಾವ ಡಾಕ್ಟರ್ ಇಂಥದ್ ಮಾಡಲ್ಲ.
ಹಾ.
ಯಾವ್ದಾದ್ರು ಇಂಥ ಡಾಕ್ಟರ್ ಇಂಥದ್ ಮಾಡಿದ್ರೆ ಅವನಂತ ಅಯೋಗ್ಯ ನನ್ನ ಮಗ ಡಾಕ್ಟರ್ ಯಾರು ಇಲ್ಲ.
ಹಾ ಸರ್, ಮತ್ತೆ ನಾನು ಗೂಗಲ್ ಮಾಡಿ ನೋಡಿದೆ, ಕಾಸ್ಟ್ ಎಲ್ಲ ತೋರಿಸ್ತದ್ರಲ್ಲಿ, ಅಂದ್ರೆ ಅದೆಲ್ಲ ಸುಳ್ಳ ಅದು?
ಗೂಗಲ್ ಅಲ್ಲಿ ಕಾಸ್ಟ್ ತೋರಿಸ್ತಂದ್ರೆ ನೀವು ಮಾರಾಟ ಮಾಡ್ಬೋದು ಅಂತ ಇದೆಯಾ ಅಲ್ಲಿ ಕಾನೂನು ಪ್ರಕಾರ?
ಅದು ಅದೇ ಗೊತ್ತಿಲ್ಲ ನನ್ಗೆ.
ಈ ಗೂಗಲ್ ಅಲ್ಲಿ ಏನ್ ಬೇಕಾ ತೋರ್ಸುತ್ತೆ, ಏನ್ ತೋರ್ಸಲ್ಲ?
ಹ್ಮ್.
ಗೂಗಲ್ ಅಲ್ಲಿ ಏನ್ ಕೇಳಿದ್ರೆ ಏನ್ ತೋರ್ಸುತ್ತೆ?
ಹಾ.
ಎಲ್ಲ ತೋರ್ಸುತ್ತಲ್ವಾ? ಹಾ.
ಅದೇ ಸರ್, ಎಲ್ಲ ತೋರಿಸುತ್ತೆ ಅಲ್ಲಿ.
ಏನ್ ಕೇಳ್ತೀರ ಅದು ಹೇಳುತ್ತೆ ಉತ್ತರ.
ಹ್ಮ್
ಅದನ್ನ ನಂಬಿ ನೀವ್ ಯಾರಿಗ್ ಕೊಡೋರು?
ಹ್ಮ್.
ಇದು ಇದೆಯಲ್ಲ, ಏನಂದ್ರೆ ಹೆಸರು?
ಹಾ. ಸರ್, ತಿಲಕ್ ಅಂತ.
ತಿಲಕ್ ಅವ್ರೆ, ಕಷ್ಟಪಟ್ಟು ದುಡೀರಿ, ಸಂಪಾದನೆ ಮಾಡಿ.
ಹಾ ಸರ್.
ಮಕ್ಕಳು, ಹೆಂಡತಿ, ಒಂದ್ ಮಗು ಇದೆ ಅಂತೀರಾ, ದುಡೀರಿ. ಇನ್ನೂ ಏಜ್ ಇದೆ, ಚಿಕ್ಕ ಏಜ್ ಇದೆ. ಇಂಥದ್ದನ್ನ ಇದೆಯಲ್ಲ, ಇಂಥ ಆಲೋಚನೆ ಯಾವತ್ತೂ ಕನ್ಸ್ ಮನ್ಸಲ್ಲೂ ಬರಬಾರ್ದು.
ಏನಿಲ್ಲ
ಯಾಕ್ ಗೊತ್ತಾ ನಿಮ್ಗೆ?
ಸ್ವಲ್ಪ ಕಷ್ಟ ಇತ್ತು ಸರ್, ಅದಕ್ಕೆ ಏನಿಲ್ಲ.
ಒಬ್ಬ ವೈದ್ಯನಾಗಿ, ಒಬ್ಬ ಹಿತೈಷಿಯಾಗಿ ಹೇಳ್ತಾ ಇದ್ದೀನಿ, ನಿಮ್ ಕಷ್ಟ ಇರ್ಬೋದು, ಕಷ್ಟ ಇರ್ಬೋದು ಇಲ್ವಾ?
ಹಾ ಸರ್. ತುಂಬಾ ಇದೆ ಸರ್ ಕಷ್ಟ.
ಕಷ್ಟ ಇದೆ ಅನ್ನೋದಕ್ಕೆ ನಿನ್ನ ಜೀವನ ತ್ಯಾಗ ಮಾಡೋದಲ್ಲಲ್ಲ. ನಿಂದು ಒಂದ್ ಚಿಕ್ಕ ಮಗು ಇದೆ, ನಿನ್ನ ನಂಬಿ ಹೆಂಡತಿ ಇದ್ದಾರೆ.
ನನ್ ಬಗ್ಗೆ ಏನಾದ್ರು ಗೊತ್ತಿದೆಯಾ ತಿಲಕ್?
ಸರ್ ಇಲ್ಲ, ಗೊತ್ತಿಲ್ಲ. ಅದೇ ನಿಮ್ ನಂಬರ್ ಇತ್ತು, ಅದಕ್ಕೆ ಫೋನ್ ಮಾಡಿದ್ದು ಸರ್.
ತಿಲಕ್ ಅವ್ರೆ, ಒಂದ್ ತಿಳ್ಕೊಳ್ಳಿ, ನನ್ ಬಗ್ಗೆ ನಿಮ್ಗೆ ಕಳಿಸ್ತೀನಿ. ನಾನ್ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ ಅಂತ.
ಹಾಂ ಸರ್.
ದೇಶದಲ್ಲೇನೆ 1,20,000 ಜನಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೂರಾರು ಫ್ರೀ ಸರ್ಜರಿಗಳನ್ನು ಮಾಡಿಸಿ ದೇಶದಲ್ಲೇ ಫೇಮಸ್ ಆಗಿರೋ ವ್ಯಕ್ತಿ. ಜನರ ಜೀವ ಉಳ್ಸಕ್ಕಿರೋದ್ ನಾನು. ನಿಮ್ಮಂತವ್ರಿಗೆ ಏನಾದ್ರು ಕಷ್ಟ ಆದ್ರೆ, ತೊಂದ್ರೆ ಆದ್ರೆ, ನಿನ್ ಜೊತೆಲಿ ಆರೋಗ್ಯ ಸಮಸ್ಯೆ ಆದ್ರೆ ಫ್ರೀ ಆಗಿ ನಿನ್ಗೆ ಸರ್ವಿಸ್ ಕೊಡ್ತೀನಿ. ಆದ್ರೆ ಈ ಕಿಡ್ನಿ ನೀವು ಮಾರಾಟ ಮಾಡ್ತೀರಾ, ನಾವು ತಗೋತೀವಿ ಅಂದ್ರೆ ಅವನಂತ ನೀಚ ಡಾಕ್ಟರ್ ಯಾರು ಇಲ್ಲ. ಅಂತವ್ರು ಯಾರಾದ್ರೂ ನಿನಗೆ ಹೇಳಿದ್ರೆ ಅಂತವ್ರ ಬಗ್ಗೆ ಮಾಹಿತಿ ಕೊಡು.
ಸರ್ ನಂಗೆ ನಿಜ ಗೊತ್ತಿರಲ್ಲ ಸರ್ ಅದು. ಇಲ್ಲ ಇಲ್ಲ, ಆ ಥರ ನನಗೆ ನಿಜ ಗೊತ್ತಿರಲ್ಲ ಸರ್, ನಾನು ಕೇಳಿದೆ.
ಯಾವತ್ತಿಲ್ಲ, ಈಗ ಅಳ್ಬೇಡ, ನನ್ಗೆ ಅರ್ಥ ಆಗತ್ತೆ ನಿನ್ ಕಷ್ಟ. ಬಟ್ ತಿಲಕ್, ನಿನ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ಸರಿ.
ನಿನ್ಗೆ ಏನೇ ಸಹಾಯ ಬೇಕಾಗಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಇಂಥದನ್ನ ಮಾಡ್ಬೋದು ಹೊರತಾಗಿ.
ಹ್ಮ್.
ಅರ್ಥ ಆಗತ್ತೆ. ಏನ್ ಸಾಲ ಆಗಿದೆ, ಯಾವ ಕಾರಣಕ್ಕಾಗಿದೆ ನಿಂದು ತಿಲಕ್?
ಹಾಂ ಸರ್.
ಏನಕ್ಕೆ ಸಾಲ ಆಗಿದೆ?
ಅಂದ್ರೆ ಸಾಲ ಇಲ್ಲ ಸರ್, ಅದೇ ನಾನು ಮುಂದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಸರ್, ಮುಂದಕ್ಕೆ.
ಮುಂದಕ್ಕೆ ಅಂದ್ರೆ ಈಗ ಇದನ್ನು ಮಾರಿದ್ಮೇಲೆ ಅಂತ ತಗೊಂಡ್ ದುಡ್ಡು ತಗೊಂಡ್ ಏನ್ ಮಾಡೋನಿದ್ದೆ?
ಮಗುಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡಿಸಿ ಅವ್ನು ಚೆನ್ನಾಗಿ ನೋಡ್ಕೊಂತೀವಿ ಸರ್ ಅದಕ್ಕೆ.
ಏನಿಲ್ಲ, ಒಳ್ಳೆ ಶಿಕ್ಷಣಕ್ಕೋಸ್ಕರ, ದುಡ್ಡಿಗೋಸ್ಕರ, ಮಗು ಶಿಕ್ಷಣಕ್ಕೋಸ್ಕರ. ಎಷ್ಟು ಇವಾಗಿನ ಚಿಕ್ಕ ಮಗು ಇದೆಯಲ್ಲಪ್ಪ,
ಹಾಂ ಸರ್.
ಅದಕ್ಕೆ ಯಾಕೆ ಮಾಡ್ತೀಯ? ಈ ತರ ಆಲೋಚನೆ ಮಾಡ್ಬೇಡ ನೀನು. ಶಿಕ್ಷಣಕ್ಕೋಸ್ಕರ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ನಾನು ಸಹಾಯ ಮಾಡ್ತೀನಿ, ಅರ್ಥ ಆಯ್ತಾ? ನಿಮ್ ಮಗು ಶಿಕ್ಷಣ, ಎಜುಕೇಶನ್ ಅಂದ್ರೆ ನಾನು ದುಡ್ಡು ಕೊಡ್ತೀನಿ.
ಸರ್ ನಾನು 5 years ಅಲ್ಲಿ ಡಾಮಿನೋಸ್ ಇದೆಯಲ್ಲ, ನಿಮ್ಮ ಹಾಸ್ಪಿಟ್ಲ್ ಆಪೋಸಿಟ್, ಅಲ್ಲಿ 5 years ಮಾಡ್ತೆ ಸರ್.
ಹ್ಮ್
ಅಲ್ಲಿ ನನ್ಗೆ ಯಾಕೋ ಸೆಟ್ ಆಗಿಲ್ಲ, ಒಂದ್ ಸ್ವಲ್ಪ ಬ್ಯಾಕ್ ಪೇನ್ ಬಂತು, ನಾನು ಬಿಟ್ಟು ಮತ್ತೆ ಮತ್ತೆ ಸ್ಕೂಲಿಗೆ ಸೇರ್ಸ್ಕೊಂಡೆ.
ಹ್ಮ್
ಅಲ್ಲಿ ನನಗೆ 24 ಸಿಗ್ತಾ ಇತ್ತು ಡಾಮಿನೋಸ್ ಅಲ್ಲಿ.
ಹ್ಮ್
ಅಲ್ಲಿ ಆಗಲ್ಲಂತ ಬ್ಯಾಕ್ ಪೇನ್ ಫುಲ್ ಜಾಸ್ತಿ ಆಯ್ತು ಅಂತ ನಾನು ಸ್ಕೂಲ್ಗೆ ಸೇರ್ಕೊಂಡೆ. ಅಲ್ಲಿ 15 ಕೊಡ್ತಾ ಇದಾರೆ ಇವಾಗ.
ಹ್ಮ್.
15 ಮತ್ತೆ 1,000 ಎಕ್ಸ್ಟ್ರಾ ಕೊಡ್ತಿದ್ದಾರೆ.
ನೋಡಿ, ನಾನು ಸಪ್ತಗಿರಿಗೆ ಹಾಸ್ಪಿಟಲ್ಗೆ ಬರ್ತೀನಿ. ಬೇರೆ ಬೇರೆ ನಮಗೆ ಸಪ್ತಗಿರಿ ಜೊತೆ ಟೈಪ್ ಇದೆ, ಸರ್ವಿಸಸ್ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್.
ಫ್ರೀ ಸರ್ವಿಸ್ ಕೊಡೋದಕ್ಕೆ ಅವ್ರ ಹಾಸ್ಪಿಟಲ್ ಜೊತೆ ಟೈಪ್ ಆಗಿದೆ.
ಹಾಂ ಹಾಂ
ಸಪ್ತಗಿರಿ ಹಾಸ್ಪಿಟಲ್ ಅಲ್ಲಿ ಯಾವ್ದಾದ್ರು ದಾನ ಹಿಂಗ organ donation, organ trading ಮಾಡೋದು ಇದೆಲ್ಲ ಮಾಡಲ್ಲ ಸಪ್ತಗಿರಿಯಲ್ಲಿ. ಸಪ್ತಗಿರಿ ಹಾಸ್ಪಿಟಲ್ ಒಳ್ಳೆ ಹಾಸ್ಪಿಟಲ್, ಅಲ್ಲಿ ಯಾವ್ದು ಇಂಥದ್ ನಡೆಯಲ್ಲ.
ಹಾಂ ಸರ್. ಹಾಂ ಸರ್. ಹಾಂ, ಅದೇ ನನಗೂ ಗೊತ್ತಿಲ್ಲ ಸರ್, ಅದೇ ಡಾಕ್ಟರ್ ನಂಬರ್ ಇತ್ತಲ್ಲ ಅದಕ್ಕೆ ಸರ್ ನಿಮ್ ಫೋನ್ ನನಗೂ ಗೊತ್ತಿಲ್ಲ ಇದು ಅಪರಾಧ ಅಂತ.
ನಿಮ್ಗೊಂದು ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಡಾಕ್ಟರ್ ನಂಬರ್ ಎಲ್ಲಿತ್ತು? ಯಾರು ಕೊಟ್ರು ಈಗ ನನ್ನ ನಂಬರ್ ನಿನ್ಗೆ?
ಅಂದ್ರೆ ನಾವಲ್ಲಿ ಬರ್ತಾ ಇರೋದು ಸರ್, ನಮ್ಮ ಮಿಸ್ಸಸ್ನ ಸೇರ್ಸಿದ್ದೆ ಅಲ್ಲಿ, ಒಂದ್ ವಾರ ಸೇರ್ಸಿದ್ದೆ, ಮತ್ತೆ ನನ್ನ ಮಗನೂ ಕರ್ಕೊಂಡ್ ಬಂದಿದ್ದೆ ಸರ್.
ಅಲ್ಲ, ನಂಬರ್ ಯಾರು ಕೊಟ್ರು ಅಂತ.
ನಿಮ್ಮ ಹತ್ರನೇ ಈಸ್ಕೊಂಡಿರ್ಬೇಕು ಸರ್. ನಾನು ನೋಡಿದ್ದೀರಾ ನೀವು?
ಆಯ್ತು, ನಾನ್ ನೋಡಿಲ್ಲ ನಿನ್ನ. ಈಗ ನಿನ್ನ ಕೊಟ್ಟಿದ್ರೆ ನಂಬರು, ನಾವು ನಿನಗೆ ಏನಾದ್ರೂ ಆರೋಗ್ಯದ ಸಮಸ್ಯೆ ಇದ್ರೆ, ತೊಂದರೆ ಇದ್ರೆ, ಸರ್ಜರಿ ಇದ್ರೆ ಅಂತದಕ್ಕೆ ಸಹಾಯ ಕೊಡ್ತೀವಿ ಅಂತ ಕೊಟ್ಟಿರ್ತೀವಿ.
ಅಂದ್ರೆ ಹಾಂ ಸರ್. ಹಾಂ ಹಾಂ ಸರ್.
ನನ್ನ ನಂಬರ್ ಇಂಡಿಯಾದಲ್ಲಿ ಯಾವ್ದೇ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನನ್ನ ನಂಬರ್ ಸಿಗುತ್ತೆ.
ಇಲ್ಲ ಸರ್, ಇಲ್ಲ, ನಿಮ್ಮ ಹತ್ರನೇ ಇಸ್ಕೊಂಡಿದ್ದೀನಿ ಸರ್ ನಾನು. ಸರ್ ನಿಮ್ಮ ಹತ್ರನೇ ಇಸ್ಕೊಂಡಿದ್ದೀನಿ, ಆದ್ರೆ ಅದು ಅದಕ್ಕೆ ಫೋನ್ ಮಾಡಿದೆ ಸರ್ ನಿಮ್ಗೆ.
ಆಯ್ತು, ಯಾವಾಗ ಇಸ್ಕೊಂಡ್ರಿ?
ಸರ್ ಆಗ್ಲೇ ಒಂದು ಒನ್ ಇಯರ್ ಆಗ್ತಾ ಬರ್ತಿದೆ, ಒನ್ ಇಯರ್.
ಗೊತ್ತಿಲ್ಲ, ನಂಗೆ ನೆನಪಿಲ್ಲ.
ಹಾಂ ಸರ್, ಹಾಂ.
ನಾನ್ ತಿಲಕ್ ನೋಡಿ, ಯಾವಾಗ್ಲೂ ಅಷ್ಟೇ, ನಾವು ಜನರ ಪ್ರಾಣ ಉಳಿಸೋಂತವ್ರು.
ಹಾಂ
ನೀಚ್ ಕೆಲ್ಸ, ಹೀನಾತಿ ಹೀನ ಕೆಲ್ಸ ನಾವ್ ಮಾಡೋದಿಲ್ಲ. ಯಾರಾದ್ರೂ ಆತರ ಮಾಡ್ತಾ ಇದ್ರೆ ಅವ್ರಿಗೆ ಸಂಬಂಧಪಟ್ಟದ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ನಾನು.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ? ನಾವ್ ಈಸಿ ಅಲ್ಲ, ಪ್ರಾಮಾಣಿಕವಾಗಿದ್ರೆ ಒಳ್ಳೇದು.
ಹಾಂ ಸರ್.
ಯಾರಾದ್ರೂ ಇಂಥದ್ ಮಾಡ್ತಾ ಇದ್ರೆ, ಇಂಥ ಡಾಕ್ಟರ್ ಆಗ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಜೈಲಿಗೆ ಕಳಿಸ್ತೀವಿ.
ಹ್ಞೂ ಹಾಂ ಸರ್. ಹಾಂ ಹಾಂ ಸರ್.
ನಿನ್ಗೆ ತಿಲಕ್, ನಿನ್ಗೆ ಏನಾದ್ರೂ ನಿಮ್ ಮಗು ಸ್ಕೂಲ್ ಹೆಲ್ಪ್ ಬೇಕಾದ್ರೆ we are there with you, okay?
ಅಲ್ಲ ಸರ್, ಹಂಗೇನಿಲ್ಲ ಸರ್. ನಾನು ಅಮೌಂಟ್ ನಿಮ್ಮ ಹತ್ರ ಹೆಲ್ಪ್ಗೋಸ್ಕರ ಕೇಳಿಲ್ಲ. ನಾನು ಅದೇ ಸುಮ್ಮನೆ ಕೇಳಿದೆ ಸರ್ ಅಷ್ಟು. ನನಗೂ ಗೊತ್ತಿಲ್ಲ ಇದು ಅಪರಾಧ ಅಂತ ಗೊತ್ತಿಲ್ಲ ಸರ್.
ಮಾಡ ದೊಡ್ಡ ಅಪರಾಧ.
ಗೊತ್ತಿರೋ ನಾನು ಸರ್, ನಾನು BSc ಓದಿದ್ದೀನಿ ಸರ್. ನನಗೂ ಇದು ಅಪರಾಧ ಅಂತ ಗೊತ್ತಿಲ್ಲ. ನಂದು ತುಮಕೂರು ಯೂನಿವರ್ಸಿಟಿ ಕುಣಿಗಲಲ್ಲಿ ಓದಿದ್ದು ಸರ್ ನಾನು BSc.
ಆಯ್ತು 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 ಆಯ್ತು, ನಾನು ಮತ್ತೆ ಮೀಟಿಂಗ್ ಅಲ್ಲಿ ಇದ್ದೀನಿ, ಮತ್ತೆ ಮಾತಾಡ್ತೀನಿ, ಆಯ್ತಾ?
PCM ಓದಿದೆ. ಸರಿ sir, okay okay sir, okay sir,
Number store ಮಾಡಿ ಇಟ್ಕೊಂಡಿರು. ನಿನಗೆ ಆರೋಗ್ಯದ ಸಮಸ್ಯೆ, ನಿಮ್ಗೆ ಮಗುನ್ ಶಿಕ್ಷಣಕ್ಕಾದ್ರೆ ನನ್ಗೆ ಎನಿ ಟೈಮ್ ಫೋನ್ ಮಾಡು.
okay sir, ಸರಿ ಸರ್.